ಹಾಯ್, ನಮಸ್ತೆ ಎಲ್ರಿಗೂ. ಇಂದು ನಾವು ಕೇಳಲಿರುವುದು ಮಹಾನ್ ವ್ಯಕ್ತಿತ್ವ ಸ್ವಾಮಿ ವಿವೇಕಾನಂದರ ಜೀವನದಿಂದ ಒಂದು ಪ್ರೇರಣಾದಾಯಕ ಕತೆ ಸಾರಥಿ. ಸ್ವಾಮಿ ವಿವೇಕಾನಂದರ ಜೀವನ ಎಂದರೆ ಶಕ್ತಿ, ಭಕ್ತಿ ಮತ್ತು ಪ್ರಜ್ಞೆಯ ಸಂಕೇತ. ಅವರ ಪ್ರತಿಯೊಂದು ಘಟನೆ ನಮಗೆ ಬದುಕಿನ ಪಾಠವನ್ನು ಕಲಿಸುತ್ತದೆ. ಸಾರಥಿ ಕಥೆಯೂ ಅಂತಹದೇ. ಯಾವಾಗಲೂ ನಮ್ಮ ಜೊತೆ ನಿಲ್ಲುವ ನಿಜವಾದ ಮಾರ್ಗದರ್ಶಕ ಯಾರು ಎಂಬುದನ್ನು ತೋರಿಸುವ ಕತೆ. ಇದು ಕೇವಲ ಕಥೆಯಲ್ಲ, ಬದುಕನ್ನು ಬೆಳಗಿಸುವ ದಾರಿದೀಪ. ಬನ್ನಿ, ಈಗಲೇ ಆರಂಭಿಸೋಣ ವಿವೇಕಾನಂದರ ಜೀವನದ ಸಾರಥಿ ಕತೆ. ಸ್ವಾಮಿ ವಿವೇಕಾನಂದರ ಪೂರ್ವಾಶ್ರಮದ ಹೆಸರು ನರೇಂದ್ರನಾಥ ದತ್ತ. ಅವರ ತಂದೆಯ ಹೆಸರು ವಿಶ್ವನಾಥ ದತ್ತ ಹಾಗೂ ತಾಯಿಯ ಹೆಸರು ಭುವನೇಶ್ವರಿ ದೇವಿ. ವಿಶ್ವನಾಥ ದತ್ತರು ಸುಪ್ರಸಿದ್ಧ ವಕೀಲರಾಗಿದ್ದರು. ತಮ್ಮ ಮಗನೂ ಕೂಡ ತಮ್ಮಂತೆ ವಕೀಲನಾಗಬೇಕು ಎಂಬುದು ಅವರ ಮಹದಾಸೆಯಾಗಿತ್ತು. ಆಗಿನ ಕಾಲದಲ್ಲಿ ಕೋಲ್ಕತ್ತಾದಲ್ಲಿ ದೊಡ್ಡ ದೊಡ್ಡ ಜಮೀನ್ದಾರರು, ಬ್ರಿಟಿಷ್ ಅಧಿಕಾರಿಗಳು ಸಾರೋಟಿನಲ್ಲಿ ಓಡಾಡುತ್ತಿದ್ದರು. ಕುದುರೆಗಳನ್ನು ಕಟ್ಟಿದ ಆ ಸಾರೋಟಿಗೆ ಒಬ್ಬ ಸಾರಥಿ ಇರುತ್ತಿದ್ದ. ಬಾಲಕ ನರೇಂದ್ರನಿಗೆ ತಾನು ದೊಡ್ಡವನಾದ ಮೇಲೆ ಸಾರೋಟಿನ ಸಾರಥಿಯಾಗಬೇಕೆಂಬ ಆಸೆಯುಂಟಾಗುತ್ತಿತ್ತು. ಒಮ್ಮೆ ನರೇಂದ್ರನ ತಂದೆ ಅವನನ್ನು ಬಳಿಗೆ ಕರೆದು, ದೊಡ್ಡವನಾದ ಮೇಲೆ ನೀನೇನಾಗುತ್ತೀಯಾ ಎಂದು ಕೇಳಿದರು. ಅದಕ್ಕೆ ಏನೂ ಅರಿಯದ ನರೇಂದ್ರನಾಥನು, ದೊಡ್ಡವನಾದ ಮೇಲೆ ನಾನು ಸಾರೋಟಿನ ಸಾರಥಿಯಾಗುತ್ತೇನೆ ಎಂದು ಹೇಳಿದನು. ಅವನ ಮಾತಿನಿಂದ ನರೇಂದ್ರನ ತಂದೆಗೆ ತುಂಬ ಕೋಪ ಬಂತು. ಅವರು ಅವನ ಕಪಾಳಕ್ಕೊಂದು ಏಟು ಕೊಟ್ಟರು. ಆಗ ಬಾಲಕ ನರೇಂದ್ರನು ಅಳುತ್ತಾ ತಾಯಿಯ ಬಳಿಗೆ ಹೋದನು. ಭುವನೇಶ್ವರಿ ದೇವಿ ಅವನನ್ನು ಸಮಾಧಾನಪಡಿಸಿ ಅವರ ದೇವರ ಕೋಣೆಗೆ ಕರೆದುಕೊಂಡು ಹೋದಳು. ದೇವರ ಕೋಣೆಯ ಗೋಡೆಯ ಮೇಲೆ srikrishna ನು ಅರ್ಜುನನಿಗೆ ಗೀತೋಪದೇಶ ಮಾಡುವ ಒಂದು ಪಟವಿತ್ತು. ಅದನ್ನು ಅವಳು ನರೇಂದ್ರನಿಗೆ ತೋರಿಸಿ, ಈ ಪಟದಲ್ಲಿರುವ srikrishna ನೂ ಕೂಡ ಸಾರಥಿಯೇ, ಆದ್ದರಿಂದ ನಿನಗೆ ಸಾರಥಿಯೇ ಆಗಬೇಕೆಂಬ ಆಸೆ ಇದ್ದರೆ srikrishna ನಂತಹ ಸಾರಥಿಯಾಗು ಎಂದು ಹೇಳಿದಳು. ಆ ಮಾತು ಬಾಲಕನ ಬಾಲಕನಾದ ನರೇಂದ್ರನ ಮನಸ್ಸಿನ ಮೇಲೆ ತುಂಬಾ ಗಾಢವಾದ ಪರಿಣಾಮವನ್ನು ಉಂಟು ಮಾಡಿತು. ತಾನು ಈ ಲೋಕಕ್ಕೆಲ್ಲ ದಾರಿ ತೋರಿಸುವ ಸಾರಥಿಯಾಗಬೇಕು ಎಂದು ಅಂದೇ ಮನದಲ್ಲಿ ನಿರ್ಧರಿಸಿದ. ಮುಂದೆ ದೊಡ್ಡವನಾದ ಮೇಲೆ ವಿಶ್ವಕ್ಕೆ ವಿವೇಕ ಹಾಗೂ ಆನಂದ ಎರಡನ್ನೂ ನೀಡುವ ವಿವೇಕಾನಂದನಾದ. ತಾಯಂದಿರು ತಮ್ಮ ಮಕ್ಕಳ ವ್ಯಕ್ತಿತ್ವವನ್ನು ಹೇಗೆ ರೂಪಿಸಬೇಕೆಂಬುದಕ್ಕೆ ಈ ಘಟನೆಯೊಂದು ಉತ್ತಮ ಉದಾಹರಣೆ. ಸ್ನೇಹಿತರೆ, ಸಾರಥಿ ಕಥೆಯಿಂದ ನಮಗೆ ಸ್ಪಷ್ಟವಾಗುವುದು ಬದುಕಿನ ನಿಜವಾದ ಸಾರಥಿ ಅಂದರೆ ಮಾರ್ಗದರ್ಶಕ ದೇವರು ಮತ್ತು ನಮ್ಮ ಆತ್ಮವಿಶ್ವಾಸ. ನಮ್ಮೊಳಗಿನ ಶಕ್ತಿಯನ್ನು ಅರಿತುಕೊಂಡಾಗ ನಾವು ಯಾವ ಸಂಕಷ್ಟವನ್ನೂ ಜಯಿಸಬಹುದು. ಸ್ವಾಮಿ ವಿವೇಕಾನಂದರು ಸದಾ ಹೇಳಿದಂತೆ, ನಿನ್ನೊಳಗಿರುವ ಶಕ್ತಿಯನ್ನು ಅರಿತುಕೋ, ನೀನೇ ನಿನ್ನ ಮಾರ್ಗದರ್ಶಕ. ಇದೇ ಈ ಕಥೆಯ ಮಹತ್ವದ ಸಂದೇಶ. ಹೀಗಾಗಿ ಸ್ನೇಹಿತರೆ, ನಾವು ಬದುಕಿನಲ್ಲಿ ಧೈರ್ಯ, ಆತ್ಮವಿಶ್ವಾಸ ಮತ್ತು ನಂಬಿಕೆಯಿಂದ ಸಾಗೋಣ. ಅಷ್ಟೇ, ನಮ್ಮ ಜೀವನ ನಮ್ಮ ನಿಜವಾದ sarathi ನಮ್ಮೊಂದಿಗೆ ಸದಾ ಇರುತ್ತಾನೆ. ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಪ್ರೇರಣಾದಾಯಕ ಕಥೆಯಲ್ಲಿ ಮತ್ತೆ ಭೇಟಿ ಮಾಡೋಣ. Thank you.